ಸಣ್ಣಗೌಡರು ಬಹಳ ಪ್ರೀತಿಯಿಂದ ಸಾಕಿ ಸಲಹಿದ ಮಕ್ಕಳು ಇವತ್ತು ಅವರ ಪ್ರೀತಿಯನ್ನ ಕೊಂಡಾಡ್ಲಿಕ್ಕಾಗಿ ಇಂಥ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದಾರೆ ಬಂಧುಗಳೇ. ಯಾಕೆಂದ್ರೆ ನೋಡಿ, ಜೀವನ ಅಂತಕ್ಕಂಥದ್ದು ಬಹಳ ಸೊಗಸಾದ ಒಂದು ಬದುಕು. ಅದು ಬದುಕನ್ನ ಚೆನ್ನಾಗಿ ಬದುಕಬೇಕು. ಇನ್ನೊಬ್ರು ನೋಡಿ ಹೊಟ್ಟೆ ಉರ್ಕೊಳ್ಳೋದು, ಇನ್ನೊಬ್ರು ನೋಡಿ ಅಸೂಯೆ ಪಟ್ಕೊಳ್ಳೋದು ಮಾಡಿದ್ರೆ ಅದು ಬದುಕು ಆಗೋದಿಲ್ಲ. ಅದು ನನ್ನದೇನಿದೆಯೋ ಅಷ್ಟು ಮಾತ್ರ ನಾನು ಮಾಡಬೇಕು. ಯಾರೋ ಹತ್ತು ಲಕ್ಷ ರೂಪಾಯಿನ ಕಾರ್ ತಗೊಂಬಂದವನೇ ಅಂತ ನಾನು ಬೆಳಗಾನ ನಿದ್ದೆ ಮಾಡ್ದೇನೆ ಮನೆ ಕಂಡ್ರೆ ನನ್ನ ಆರೋಗ್ಯ ಹಾಳಾಗಿ ಹೋಗುತ್ತೆ. ಅದಕ್ಕೆ ಒಬ್ಬರು ಉದಾಹರಣೆ ಹೇಳ್ತಾರೆ, ಸ್ವಲ್ಪ ಲಿಗ್ವಾಗಿ ಕೇಳಿಸ್ಕೊಳ್ಳಿ. ಯಾರೋ ಒಬ್ಬ ಬುದ್ಧಿವಂತ ಎಕ್ಸಾಮಲ್ಲಿ ಚೆನ್ನಾಗಿ ಬರ್ದು ಬರ್ದು ಪಾಸ್ ಆಯ್ತಿದ್ದ. ಒಬ್ಬ ದಡ್ಡ ಅವನ ಹಿಂದ್ಗಡೆ ಕೂತ್ಕೊಂಡು ಅವನು ಏನ್ ಬರೀತಾನೆ ಅದನ್ನೇ ನೋಡ್ಕೊಂಡು ಇವನು ಬರ್ದು ಪಾಸ್ ಆಗ್ಬಿಡ್ತಿದ್ದ. ಎಸ್ ಎಲ್ ಸಿ ಎಕ್ಸಾಮ್ ಮುಗೀತು, ಕೆಲ್ಸಕ್ಕೆ ಅಪ್ಲಿಕೇಶನ್ ಹಾಕಿದ್ರು, ಓದೋದ್ ಬೇಡ ಮುಂದಕ್ಕೆ ಕೆಲಸ ತಗೊಂಬಕರ್ಲ ಅಂತ. ಏನು ಇಂಟ್ರು ಗುದ್ರಸ್ಕೊಂಡ್ ಅಟ್ಟಿತಕ್ಕೆ ಬಂದ್ಬಿಡ್ತು ಆತಾಗ ಒಂದು ವಾರಕ್ಕೆ. ಈ ಬುದ್ಧಿವಂತ ಅಂದ ದಡ್ಡನ್ಗೆ, ಬಾ ಬೆಂಗಳೂರಲ್ಲಿ ಇಂಟ್ರು ಕರೆದವ್ರೆ, ಮೂವತ್ತು ಸಾವಿರ ರೂಪಾಯಿ ಸಂಬಳ ಅಂತ ಹೋಗಿ ಬರುಮ ಬಲ ಅಂತ ಅಂದ. ಅದಕ್ಕೆ ಈ ದಡ್ಡ ಅಂದ, ಅಪ್ಪ ಇಷ್ಟಿನ ಗಂಟೆ ನೀನ್ ಹಿಂದ್ಗಡೆ ಕಾಪಿ ಹೊಡೆದು ಹೊಡೆದು ಪಾಸ್ ಆಗಿವ್ನೆ, ಇಂಟ್ರು ಮಾಡೋರು ಒಬ್ಬೊಬ್ಬರನ್ನೇ ಕುಂಡ್ರಸಂಗ್ ಕೇಳ್ತಾರೆ, ನಾ ಬರುದಿಲ್ಲ ಕಣೆಯ ಅಂದ. ಲೇ ಯಾಕೆ ಹೆದರ್ಕೊಂಡಿಲ್ಲ, ನಾನು ಫಸ್ಟ್ ಒಳಕ್ಕೆ ಹೋಗಿ ಇಂಟ್ರೂ ಮಾಡೋ ಆಫೀಸರ್ಗಳು ಏನು ಕೇಳ್ತಾರೆ ಪ್ರಶ್ನೆ ಅದು ಕೇಳ್ಕೊ ಬರ್ತೀನಿ, ಬಂದು ನಿನಗೆ ಅದೇ ಉತ್ತರ ಹೇಳ್ತೀನಿ, ಅದನ್ನೇ ನೀನು ಅವ್ರಿಗೆ ಹೇಳ್ಬಿಟ್ರೆ ಆಯ್ತು ಬಲ, ಇದು ಕಾಪಿ ಹೊಡೆದಂಗೆ ಅಂತ ಅಂದರು. ಹೋದ್ರಿಬ್ರು ಬೆಂಗಳೂರಿಗೆ. ಸಾಹೇಬ್ರು ಕರೆದ್ರು, ಮೊದ್ಲೇಟ್ಗೆ ಬುದ್ಧಿವಂತನ ಕರೆದ್ರು. ಬಪ್ಪ ಇಲ್ಲಿ ಭಾಳ ಸುಂದರವಾಗಿದ್ದೆ ಕಣಯ್ಯ, ನಮ್ಮ ಕೆಲ್ಸಕ್ಕೆ ನೀನು ಫಿಟ್ಟಾಗಿರೋನು, ಮೂರು ಪ್ರಶ್ನೆ ಕೇಳ್ತೀನಿ, ಮೂರು ಪ್ರಶ್ನೆ ಕೇಳಿದ್ರೆ ನಿನಗೆ ಕೆಲಸ ಗ್ಯಾರಂಟಿ ಕಣಯ್ಯ ಅಂದರು. ಕೇಳಿ ಸ್ವಾಮಿ ಅಂದ. ಮೊದಲನೇ ಪ್ರಶ್ನೆ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದದ್ದು ಯಾವಾಗ ಅಂದ್ರು. ಅದಕ್ಕೆ ಇವನಂದ, ಏನ್ ಸಾರ್ ಮೂವತ್ತು ಸಾವಿರ ರೂಪಾಯಿನ ಕೆಲ್ಸಕ್ಕೆ ಕರೆದ್ಬಿಟ್ಟು ಒಳ್ಳೆ ಅಂಗನವಾಡಿ ಐಕ್ಳಿಗೆ ಕೇಳ್ದಂಗೆ ಕೇಳ್ತಾ ಇದ್ದೀರಲ್ಲ, ನಾನು ಇದ ದೀರ್ಘವಾಗಿ ಉದ್ದಾಗಿ ಹೇಳ್ತೀನಿ ಸಾ ಉತ್ತರವ ಅಂದ. ಹೇಳಪ್ಪ ಅಂದ್ರು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಹೋರಾಟ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ತು ಸರ್ ಅಂದ. ವೆರಿ ಗುಡ್ ಕಣಯ್ಯ, ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀಯ. ಎರಡನೇ ಪ್ರಶ್ನೆ ಕೇಳಿದ್ರು, ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟವ್ರು ಯಾರು ಅಂದರು. ಅದಕ್ಕೆ ಅವ್ನು ಈಸಿಯಾಗಿ ಹೇಳ್ಬಿಟ್ಟ, ಮಹಾತ್ಮ ಗಾಂಧಿ ಅಂದ. ವೆರಿ ಗುಡ್ ಕಣಯ್ಯ, ಭಾಳ ಚೆನ್ನಾಗಿ ಕಲ್ತ್ಕೊಂಡಿದ್ದೀಯೆ, ಕೊನೆ ಒಂದು ಪ್ರಶ್ನೆಗೆ ಉತ್ತರ ಹೇಳ್ಬಿಡು, ನಿನ್ನ ಕೆಲಸ ಗ್ಯಾರಂಟಿ ಅಂದರು. ಏನು ಸ್ವಾಮಿ ಅಂದ. ನಮ್ಮ ರಾಜ್ಯದ ಈಗಿನ ಮುಖ್ಯಮಂತ್ರಿ ಯಾರು ಅಂದರು. ಸಾರ್ ಯಾರು ಅಂತ ಹೇಳೋಣ ಸಾರ್, ಮೊದಲಾದ್ರೆ ಐದು ವರ್ಷಕ್ಕೆ ಆರು ವರ್ಷಕ್ಕೆ ಒಬ್ಬೊಬ್ರು ಆಯ್ತಿದ್ರು, ಈಗ ಇಪ್ಪಿಪ್ಪತ್ತು ತಿಂಗಳಿಗೂ ಒಬ್ಬೊಬ್ರು ಆಯ್ತಾವ್ರೆ, ಸದ್ಯಕ್ಕೆ ಸಿದ್ದರಾಮಯ್ಯ ಸಾರ್ ಅಂದ. ವೆರಿ ಗುಡ್ ಕಣಯ್ಯ, ಇದನ್ನು ಚೆನ್ನಾಗಿ ಹೇಳಿದ್ದೆ, ಹೋಗು ಅಲ್ಲೊಬ್ಬ ನಿಂತವನಲ್ಲ ಕೊನೆ ಇಂಟ್ರ್ ಮಾಡೋನು, ಅವ್ನು ಕರ್ಸ್ಬಿಡಿ, ಅವನೊಬ್ಬನ ಇಂಟ್ರ್ ಮಾಡ್ಬಿಡ್ತೀವಿ ಅಂದರು.
ಹೊರಗಡೆ ಬಂದ ಬುದ್ಧಿವಂತ ಕೇಳ್ದ, ಹೊರಗಡೆ ದಡ್ಡ ನಿಂತಿದ್ನಲ್ಲ ನನಗೆ, ಏನೇನು ಕೇಳಾರಲ್ಲ ಅಂದ. ಲೇ, ಮೊದಲನೇ ಪ್ರಶ್ನೆ ಕೇಳ್ತಾರೆ, ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಹೋರಾಟ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ತು ಸರನ್ನು. ಎರಡನೇ ಪ್ರಶ್ನೆ ಕೇಳ್ತಾರೆ, ಮಹಾತ್ಮ ಗಾಂಧಿಯನ್ನು. ಮೂರನೇ ಪ್ರಶ್ನೆ ಕೇಳ್ತಾರೆ, ಯಾರು ಅಂತ ಹೇಳನೆ ಸಾ. ಮೊದ್ಲಾದ್ರೆ ಐದು ವರ್ಷ ಆರು ವರ್ಷಕ್ಕೆ ಒಬ್ಬೊಬ್ರು ಆಯ್ತಿದ್ರು, ಈಗ ಇಪ್ಪಿಪ್ಪತ್ತು ತಿಂಗಳಿಗೆ ಒಬ್ಬೊಬ್ರು ಆಯ್ತಾವ್ರೆ, ಸದ್ಯಕ್ಕೆ ಸಿದ್ದರಾಮಯ್ಯ ಸರ್ ಅಂತ ಅಂದ. ಏನು ಇಷ್ಟೊಂದು ಈಜಿ ಪ್ರಶ್ನೆ ಇಲ್ಲ ಅಂದ. ಇಷ್ಟೇ ಹೋಗುವಂತ ಒಳಗೆ ಕಳಿಸ್ಬಿಟ್ಟ. ಇವನು ಬಾಗಲ್ ತಕ ಒಳಗೆ ಹೋಯ್ತಿದ್ದಂಗೆ ಕುಂಡ್ರಸ್ಕೊಂಡ್ರು ಮುಂಚರ್ಕೆ ಇಂಟ್ರೂ ಮಾಡೋರು. ಅವ್ರ ಪ್ರಶ್ನೆ ಚೇಂಜ್ ಮಾಡ್ಬಿಟ್ರು. ಮಗ ನೀನು ಹುಟ್ಟುದ್ದು ಯಾವಾಗಪ್ಪ ಅಂತ ಅಂದ್ರು. ಇವನು ಪ್ರಶ್ನೆ ಅಂತ ತಿಳ್ಕೊಬಿಟ್ಟು ಶುರು ಮಾಡ್ಬಿಟ್ಟ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಹೋರಾಟ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ತು ಸರ್ ಅಂದ. ಇಂಟ್ರೂ ಮಾಡೋರ್ಗೆ ಕೇತಾನ್ ಪ್ಯಾನ್ ತಿರ್ಗ್ದಂಗೆ ತಿರ್ಗೋಯ್ತು ತಲೆ. ಅಯ್ಯ ಮಂಗ್ ಮುಂಡತ್ತದೆ. ಆ ಎಲ್ಲರ ಒಂಬತ್ತು ಒಂಬತ್ತು ತಿಂಗ್ಳಿಗೆ ಹುಟ್ಟಬೇಕು, ಹೆಚ್ಚು ಕಮ್ಮಿ ಆದ್ರೂ ಒಂಬತ್ತುವರೆ ತಿಂಗ್ಳಿಗೆ ಹುಟ್ಟಬೇಕು. ಎರಡು ಸಾವಿರದ ಇತಿಹಾಸ ಹೇಳ್ತಾ ಇದಲ್ಲ. ಆ ಏನೋ ನಿನ್ನ ಹೆಸರು ಅಂದ್ರು, ಮಹಾತ್ಮ ಗಾಂಧಿ ಅಂದ. ಅಂತ ಪುಣ್ಯಾತ್ಮನ ಹೆಸರು ಇಟ್ಕೊಂಡಿದ್ಯಲ್ಲ ಅಪ್ಪ, ಯಾರೋ ನಿಮ್ಮ ಅಪ್ಪ ಅಂದ್ರು. ಯಾರು ಅಂತ ಹೇಳನೆ ಸಾ. ಮೊದ್ಲಾದ್ರೆ ಐದು ವರ್ಷ ಆರು ವರ್ಷ ಒಬ್ಬೊಬ್ರು ಆಯ್ತಿದ್ರು, ಈಗ ಇಪ್ಪಿಪ್ಪತ್ತು ತಿಂಗಳಿಗೂ ಒಬ್ಬೊಬ್ರು ಆಯ್ತಾವ್ರೆ ಸಾ. ಸದ್ಯಕ್ಕೆ ಸಿದ್ದರಾಮಯ್ಯ ಸಾರಂದ. ಅಯ್ಯ ಮಂಗ್ ಮುಂಡದೆ ಹೋಗು, ನಿನ್ಗೆ ಯಾರು ಕೆಲಸ ಕೊಟ್ರು ಅಂತ ಕಳ್ಸಿದ್ರು ಅವನ್ನ. ಅದಕ್ಕೆ ಹೇಳ್ಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಸಾಯಿವರೆಗೂ ಬರೋದಿಲ್ಲಪ್ಪ. ಸ್ವಂತಕ್ಕೆ ಅನ್ನೋದೊಂದು ಇರಬೇಕು. ನನ್ನ ಜೀವನ ನನ್ನ ಬದುಕು ಸ್ವಂತವಾಗಿ ಬದುಕಬೇಕು ಅಂತ ಅನ್ನೋದನ್ನ ಒಂದಷ್ಟು ಅಭ್ಯಾಸ ಮಾಡ್ಕೊಳ್ಬೇಕು ಅನ್ನೋದೇ ಈ ಹಾಸ್ಯದ ಉದ್ದೇಶ.